ಇನ್ನು ಲೋಕಸಭೆ ಚುನಾವಣೆಗೆ ದಿನಾಂಕ ಘೋಷಣೆಯಾಗ್ತಾ ಇದ್ದಂತೆ ಬಾಗಲಕೋಟೆಯಲ್ಲಿ ಲೋಕಸಭೆ ಚುನಾವಣೆಯ ಸಿದ್ಧತೆಗಳು ಭರದಿಂದ ಸಾಗ್ತಾ ಇದೆ. ಎಸ್, ಬಾಗಲಕೋಟೆಯಲ್ಲಿ ಲೋಕಸಭೆ ಚುನಾವಣೆಗೆ ಸಿದ್ಧತೆಗಳು ನಡೀತಾ ಇರುವಂತದ್ದು. ಜಿಲ್ಲಾಡಳಿತ ಭವನದಲ್ಲಿ ಜಿಲ್ಲಾಧಿಕಾರಿ ಜಾನಕಿ KM ಈ ಕುರಿತಾಗಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಬಾಗಲಕೋಟೆಗೆ ಎರಡನೇ ಹಂತದಲ್ಲಿ ಎಲೆಕ್ಷನ್ ನಡೆಯಲಿದೆ. ಇನ್ನು ಚುನಾವಣೆಗೆ ಜಿಲ್ಲಾಡಳಿತ ಎಲ್ಲಾ ರೀತಿಯಾಗಿ ಸನ್ನದ್ಧವಾಗಿದೆ. ಚುನಾವಣೆಗೆ ಈಗಿನಿಂದಲೇ ಸಕಲ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ ಅಂತ ಡಿಸಿ ಜಾನಕಿ KM ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜಿಲ್ಲೆಯ 7 ಹಾಗೂ ಗದಗ ಜಿಲ್ಲೆ ನರಗುಂದ ಒಂದು ವಿಧಾನಸಭಾ ಕ್ಷೇತ್ರ ಸೇರಿ ಒಟ್ಟು 8 ವಿಧಾನಸಭೆ ಕ್ಷೇತ್ರ ವ್ಯಾಪ್ತಿಯ ಬಾಗಲಕೋಟೆ ಲೋಕಸಭೆ ಕ್ಷೇತ್ರಕ್ಕೆ ಚುನಾವಣೆ ನಡೆಯಲಿದೆ. ಸೊ ಈ ಕುರಿತಾಗಿ ಜಿಲ್ಲಾಧಿಕಾರಿ ಜಾನಕಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಚುನಾವಣೆಗೆ ಸನ್ನದ್ಧವಾಗಿದೆ ಜಿಲ್ಲಾಡಳಿತ, ಚುನಾವಣೆಗೆ ಸಕಲ ರೀತಿಯ ಸಿದ್ಧತೆಗಳನ್ನ ಕೂಡ ಮಾಡಲಾಗಿದೆ ಅಂತ ಹೇಳಿದರು.
ದಿನಾಂಕ 19/4/2024. ನಾಮಪತ್ರಗಳ ಪರಿಶೀಲನೆ 20/4/2024. ನಾಮಪತ್ರವನ್ನು ಹಿಂತೆಗೆದುಕೊಳ್ಳುವ ದಿನಾಂಕ 22/4/2024. ಪೋಲ್ ಡೇ ಮತದಾನ ನಡೆಯುವ ದಿನಾಂಕ 7/5/2024. ಮತ ಎಣಿಕೆ 4/6/2024. ನೀತಿ ಸಂಹಿತೆ ಇವತ್ತಿಂದ ಆರಂಭವಾಗಿ 6/6/2024ರವರೆಗೆ ಜಾರಿಲಿರುತ್ತೆ. ಇದಕ್ಕಾಗಿ ಜಿಲ್ಲಾಡಳಿತ ಎಲ್ಲ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಂಡಿದೆ. ತಮಗೀಗಾಗಲೇ ಗೊತ್ತಿರುವ ಹಾಗೆ ನಾವು ಯಾವಾಗ ನೋಟಿಫಿಕೇಷನ್ ಬಗ್ಗೆ ಚುನಾವಣಾ ಆಯೋಗ ಪ್ರಕಟ ಮಾಡುತ್ತೋ ಆ ಕ್ಷಣದಿಂದನೇ ತಾವು ಗಮನಿಸಿದಿರಿ ಅನಿಸುತ್ತೆ, ಎಲ್ಲೆಲ್ಲಿ ಬಂಟಿಂಗ್ಸು, ಬ್ಯಾನರ್ಸು, ಪೋಸ್ಟರು ಇತ್ತು ಅದೆಲ್ಲವನ್ನು ತೆರವು ಮಾಡಿಸುವ ಕೆಲಸ, ಮತ್ತು ಈವನ್ ವೆಬ್ಸೈಟಲ್ಲಿ ಏನೇ ಫೋಟೋಗಳಾಗಿರ್ಬೋದು, ಇನ್ನೊಂದಿರ್ಬೋದು, ಅದೆಲ್ಲವನ್ನು ತೆರವು ಮಾಡುವ ಕೆಲಸ ಮಾಡ್ತಾ ಇದ್ದೀವಿ. ಜೊತೆಗೆ 24 ಚೆಕ್ ಪೋಸ್ಟ್ಗಳು, ವೆಬ್ಕಾಸ್ಟಿಂಗು ಮತ್ತು CCTVಯನ್ನು ಒಳಗೊಂಡಂತೆ ರಾಜ್ಯ ಮಟ್ಟದಲ್ಲೇ ಅವರು ಬಂದು ಇನ್ಸ್ಟಾಲ್ ಮಾಡ್ತಿದ್ದಾರೆ. ವೆಬ್ಕಾಸ್ಟ್ ಮತ್ತು CCTVಯನ್ನು ಮಾಡಿಸ್ತಿದ್ದೀವಿ. ಮತ್ತು ನಮ್ಮ ಎಲ್ಲ ಮಾದರಿ ನೀತಿ ಸಂಹಿತೆಯನ್ನು ಕಾರ್ಯಗತಗೊಳಿಸೋಕ್ಕೆ ಸಜ್ಜಾಗಿರುವಂಥ ಎಲ್ಲ ಟೀಮ್ಗಳನ್ನು ಕೂಡ ನಾವು ಆಯ್ಕೆ ಮಾಡಿ ಅವರಿಗೆ ಟ್ರೈನಿಂಗು, 2 ಹಂತದ ಟ್ರೈನಿಂಗ್ ಇವಾಗ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.